ಮಲಗಿದ್ದಲ್ಲ ಆವಾಗ ನಿದ್ದೆಲಿ ಪಿಂಕು ಸ್ಫಟಿಕ ನಾನು ಬರೆದಿದ್ನಲ್ಲ ಸರ್ಕ ಸರ್ಕಲ್ ಮಲ್ಲಿ ಆ ಥರದ್ದು, ಆಮೇಲೆ ನೀಲಿ ಸ್ಫಟಿಕ, ಹಳದಿ ಸ್ಫಟಿಕ ಎಲ್ಲ ಇಷ್ಟಿಷ್ಟು ಎರಡೆರಡು ಮಾರು ತಗೊಂಬಂದ್ಬಿಟ್ಟಿದ್ದಾನೆ ನಿಮ್ಮಪ್ಪ ದೇವಸ್ಥಾನದಿಂದ. ಎಲ್ಲ ಕಡೆ ಹೂವು, ಎಲ್ಲಿ ನೋಡಿದ್ರು ಹೂವು. ದಿಂಬಿನ ಮೇಲೆ ಇಟ್ಟಿತ್ತು, ಹಾಸಿಗೆ ಮೇಲೆ ಇಟ್ಟಿತ್ತು. ಅಯ್ಯೋ ಅಯ್ಯೋ ಇಷ್ಟೊಂದು ಹೂವು ಎಲ್ಲೇ ಬಂತು ಅಂತಂದ್ಬಿಟ್ಟು, ಏ ಸುಮಾ ಎಲ್ಲ ತಲೆ ಬಾಚ್ಕೊಂಡು ಮುಡ್ಕೊಳ್ಳೋಣ ಕಣೆ, ಇವತ್ತು ಕೆಲಸನೂ ಹೆಚ್ಚಿಗೆ ಇಲ್ಲ ಅಂದ್ಬಿಟ್ಟು ಜೈನು ಸುಮನು ತಲೆ ಬಾಚ್ಕೊಳ್ಳೋಣ ತಲೆ ಬಾಚ್ಕೊಳ್ಳೋಣ, ಯಾಕ್ರೆ ಹೂವೆಲ್ಲ ಬಾಡಿಸ್ತಾ ಇದ್ದೀರಿ ಅಂದ್ಬಿಟ್ಟು ನೋಡಿ ಅವೆಲ್ಲ ಅವ್ರು ಇಷ್ಟ ಒಪ್ದಂಗೆ ಕೂತಿದ್ರು, ಏನು ಕೆಲಸ ಇಲ್ಲ, ಹೂವು ಮುಡ್ಕೊಳ್ಳೋಕ್ಕಾಗಲ್ಲ, ಇವ್ರ ಜೊತೆಗೆ ಮಾತಾಡೋಕ್ಕೂ ಆಗಲ್ಲ ಅಂದ್ಬಿಟ್ಟು ಎಲ್ಲ ಹೂವನ್ನು ತಗೊಂಡೋಗಿ ತಗೊಂಡೋಗಿ ದೇವ್ರಿಗೆ ಧರಿಸ್ಬಿಟ್ಟೆ. ಸಂತೋಷ ಆಯಿತು. ಎಲ್ಲ ಖುಷಿ ಖುಷಿಯಾಗಿ ನಮ್ಮ ಮನೆಯಲ್ಲೆಲ್ಲ ಹಬ್ಬ ಮಾಡ್ತಾಯಿದ್ವಿ. ಏನೋ ಕಂಡುಬಿಟ್ಟಿದ್ದೆ, ಕಂಡುಬಿಟ್ಬಿಟ್ಟೆ ಅಷ್ಟೇ.